Guys, Sudeep sir Ashwini Gowda ಅವ್ರಿಗೆ ಸಖತ್ತಾಗಿ ಮಾತಾಡಿದ್ದಾರೆ. ಅದು ಏನಪ್ಪಾ ಅಂದ್ರೆ, ನಮ್ಗೆ ಯಾರಾದ್ರೂ ರೆಸ್ಪೆಕ್ಟ್ ಕೊಡ್ಬೇಕು ಅಂಡ್ ನಮ್ಮ ಹತ್ರ ತುಂಬಾ ನೀಟಾಗಿ ಮಾತಾಡ್ಬೇಕಂದ್ರೆ ಮೊದಲನೇದಾಗಿ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡೋದ್ ಕಲಿಬೇಕು ಅಂಡ್ ನಾವು ಕೂಡ ಅವ್ರ ಹತ್ರ ನೀಟಾಗಿ ಮಾತಾಡ್ಬೇಕು. ಅದರ್ವೈಸ್ ನಾವೇ ನೀಟಾಗಿ ಮಾತಾಡ್ತಿಲ್ಲ, ನಾವೇ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ ಅಂದ್ರೆ ಇನ್ನೊಬ್ರಿಂದ ರೆಸ್ಪೆಕ್ಟ್ ನ ಬೇಕು ಅಂತ ಅನ್ಕೊಳ್ಳೋದೇ ದೊಡ್ಡ ತಪ್ಪು ಅಂತ ಸಖತ್ತಾಗಿ ಮಾತಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೋಮೋ ಕೂಡ ಇದೆ, ಹಾಕ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ವಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೇನೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಏಕೆಂದ್ರೆ ನಿಮ್ಮ ಪ್ರೋತ್ಸಾಹ ಸಹಕಾರ ನನಗೆ ತುಂಬಾನೇ ಮುಖ್ಯ. ಇನ್ನಷ್ಟು ಮೋಟಿವೇಶನ್ ಸಿಗುತ್ತೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೋಸ್ಕರ. ಸೊ ಇವಾಗ ಪ್ರೋಮೋ ಹಾಕ್ತೀನಿ, ನೋಡ್ಕೊಂಬನ್ನಿ, ಮುಂದೆ ಅದ್ರ ಬಗ್ಗೆ ಮಾತಾಡುವ.
ಏಕವಚನ, ಏಕವಚನ, ಏಕವಚನ.
ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜೋವಧೆ ಮಾಡಕ್ಕಾಗುತ್ತೋ ಅಷ್ಟು ಮಾಡ್ತಿದ್ರು.
ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೊಬೇಕು ಅಂದ್ರೆ ಪ್ರತಿ ಚಿಕ್ಕ ಮಗುಗೂ ಹೋಗಿ ಬನ್ನಿ ಅನ್ನೋದ್ ಕಲೀರಿ. ಮಾತೆತ್ರೆ ಯಾವ ಹುಡುಗಿಗೂ ಹಿಂಗ್ ಮಾತಾಡ್ಬೇಡಿ. ಯಾರು ಏನ್ ಮಾತಾಡ್ತಾ ಇದಾರೆ ಇಲ್ಲಿ? ಯಾರ್ಯಾರು ಅಶ್ವಿನಿ ಅವ್ರ ಕೈಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ದೀರಿ? ಹೆಣ್ಮಕ್ಳಲ್ಲಿ ಕೈ ಎತ್ರಿ. ಓ, ಇಷ್ಟೊಂದು ಕೈಗಳು. ಅಂಡ್ ಅಶ್ವಿನಿ ಅವರೇ, ಈ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಗೈಸ್, ಪ್ರೋಮೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನಿಸ್ತಾ ಇದೆ ಅಂತ ತಪ್ಪದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡುವ. ಇನ್ನ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಸುದೀಪ್ ಸರ್ ಕರೆಕ್ಟ್ ಆಗಿ ಹೇಳ್ತಿದ್ದಾರೆ. ಅಶ್ವಿನಿ ಗೌಡ ಅವರು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತಿದಾರೆ ಅಂದ್ರೆ, ನನಗೆ ಅವರೇ ಅಶ್ವಿನಿ ಗೌಡ ಅವರೇ ಅಂತಾನೆ ಕರಿಬೇಕು, ನನಗೆ ಹೋಗಿ ಬನ್ನಿ ಅಂತಾನೆ ಮಾತಾಡ್ಬೇಕಂತ ಹೇಳ್ತಾ ಇದಾರೆ. ಸೊ ಹಂಗಿದ್ದಾಗ ಅವರು ಸಣ್ಣ ಹುಡುಗನಿಂದ ಹಿಡಿದು ದೊಡ್ಡೋರ್ವರ್ಗುನು ನೀವು ತಾವು ಬನ್ನಿ ಹೋಗಿ ಅವರೇ ಅಂತಾನೆ ಮಾತಾಡ್ಬೇಕು. ಅದರ್ವೈಸ್ ಅವ್ರಿಗೆ ಯಾವುದೇ ಅರ್ಹತೆ ಕೂಡ ಇರೋದಿಲ್ಲ ಎಕ್ಸ್ಪೆಕ್ಟ್ ಮಾಡೋದಕ್ಕೆ. ಸೊ ಅವರು ಏನ್ ಬೇಕಾದ್ರೂ ಮಾತಾಡ್ಬೋದು, ಹೋಗಲು ಬಾರಲು ಏನ್ ಬೇಕಾದ್ರೂ ಮಾತಾಡ್ಬೋದು, ಬಟ್ ಅವ್ರಿಗೆ ಮಾತ್ರ ಆ ಬನ್ನಿ ಹೋಗಿ ಅವರೇ ಅಂತಾನೆ ಮಾತಾಡ್ಬೇಕು. ಅಂಡ್ ಇನ್ನೊಂದೇನ್ ಗೊತ್ತಾ, ಸುದೀಪ್ ಸರ್ ಇನ್ನೊಂದ್ ಮಾತು ಕೂಡ ಹೇಳ್ತಾರೆ, ವುಮೆನ್ ಕಾರ್ಡ್ ನ ಪ್ಲೇ ಮಾಡೋದನ್ನ ಬಿಡಿ ಬಿಗ್ ಬಾಸ್ ಮನೇಲಿ ಅಂತ. ಮೈನ್ ಮಾಡ್ತಾ ಇರೋದೇ ಅದು. ಅವ್ರು ಏನ್ ಹೇಳ್ತಾರೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಇಲ್ಲ, ಹೆಣ್ಮಕ್ಳಿಗೆ ನೀನು ತಾನು ಅಂತ ಮಾತಾಡ್ತಾರೆ ಅಂತ. ಬಟ್ ಇನ್ನೊಂದ್ ಏನಾಗುತ್ತೆ ಅಂದ್ರೆ, ಅಲ್ಲಿ ಹೆಣ್ಮಕ್ಳಿಗಿಂತ ದೊಡ್ಡವರಿದ್ದಾಗ ನೀನು ತಾನು ಅಂತಾನೆ ಮಾತಾಡೋದು, ಬನ್ನಿ ಹೋಗಿ ಅಂತ ಮಾತಾಡೋದಕ್ಕಾಗಲ್ಲ. ಸೊ ಅದಕ್ಕೆ ಮಿಕ್ಕಿದವರೆಲ್ಲ ಸುಮ್ನೆ ಇದ್ದಾರೆ, ಅವ್ರಿಗೇನಾಗಂತ ಮರ್ಯಾದೆ ಇಲ್ಲ, ಎಲ್ಲ ಬಿಟ್ಟಿದ್ದಾರೆ ಅಂತ ಅಲ್ಲ. ಸೊ ಅವ್ರಿಗೂ ಒಂದು ರೆಸ್ಪೆಕ್ಟ್ ಇದೆ, ಅವ್ರಿಗೂ ಒಂದು ಐಡೆಂಟಿಟಿ ಇದೆ, ಅವ್ರಿಗೂ ಮರ್ಯಾದೆ ಇದೆ. ಸೊ ಏನಕ್ಕೆ ಅಂದ್ರೆ ಅದು ಒಂದು ಏಜ್ ಡಿಫ್ರೆನ್ಸ್ ಇರೋದ್ರಿಂದ ನೀನು ತಾನು ಅಂತ ಬಂದೇ ಬರುತ್ತೆ, ಅದಕ್ಕೆ ಸುಮ್ಮನೆ ಇದ್ದಾರೆ. ಬಟ್ ಅಶ್ವಿನಿ ಗೌಡ ಅವ್ರು ಏನ್ ಮಾಡ್ತಿದ್ದಾರೆ, ಮೇನ್ಲಿ ವುಮೆನ್ ಕಾರ್ಡ್ನ ಪ್ಲೇ ಮಾಡ್ತಿದ್ದಾರೆ ಅನ್ನೋದು ಪಕ್ಕಾ ಗೊತ್ತಾಗ್ತಿದೆ. ಅದನ್ನ ಸುದೀಪ್ ಸರ್ ಕೂಡ ಐಡೆಂಟಿಫೈ ಮಾಡಿ ಸಖತ್ತಾಗಿ ಪ್ರೋಮೋ ಒಳಗಡೆ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಅವ್ರಿಗೆ ಮಾತಾಡಕ್ಕೆ ಮಾತೇ ಇಲ್ಲ ಸುದೀಪ್ ಸರ್ ಮುಂದೆ. ಅವತ್ತಿಷ್ಟು ಮಾತಾಡಿದ್ರು, ರಘು ಅವ್ರು ಸುಮ್ನಿದ್ರು ಹೋಗಲೇ ಬಾರೆ ಅಂತ ಸಖತ್ತಾಗಿ ಮಾತಾಡಿದ್ರು. ಬಟ್ ಇವತ್ತು ಮಾತಾಡೋದಕ್ಕೆ ಅವ್ರಿಗೆ ಮಾತೇ ಇಲ್ಲ. ಅಂಡ್ ರಘು ಅವ್ರು ಕೂಡ ಅವತ್ತೊಂದು ಮಾತು ಹೇಳಿದ್ರು, ನಂದು ತಪ್ಪಿದ್ರೆ ಸುದೀಪ್ ಸರ್ ವೀಕೆಂಡ್ ಅಲ್ಲಿ ಹೋಗಿದ್ದಾರೆ, ನಾನು ಅದಕ್ಕೆ ರೆಡಿ ಇದ್ದೀನಿ, ತಪ್ಪಿಲ್ಲ, ನಾನು ಅವ್ರ ಹತ್ರ ಸಾರಿ ಕೇಳಲ್ಲ ಅಂತ. ಸೊ ಅವ್ರು ಮಾಡಿದ್ದು ಕರೆಕ್ಟ್ ಆಯ್ತು, ಅವತ್ತು ಸಾರಿ ಕೇಳದೆ ಇದ್ದಿದ್ದೆ. ಯಾಕೆಂದ್ರೆ ಸಾರಿ ಹೋಗಿ ಕೇಳ್ಬಿಟ್ಟಿದ್ರೆ ಅವ್ರದೇ ತಪ್ಪು ಅಂತ ಅನ್- ಅನಿಸ್ತಿತ್ತು ರಘು ಅವ್ರದೇ. ಸೊ ಅವ್ರು ಸಾರಿ ಕೇಳ್ದಿದ್ದಿದ್ದೆ ಒಂದು ಒಳ್ಳೇದಾತ ಅನ್ಸ್ ಅನ್ಸ್ ಅನಿಸ್ತು. ಸೊ ಸುದೀಪ್ ಸರೇ ಇವತ್ತು ಸಖತ್ ಅವ್ರಿಗೆ ಕ್ಲಾಸ್ ತಗೊಳ್ತಾರೆ.
ಪೂರಾ ಇವತ್ತಿಂದ ಒಂದು ಕಿಚ್ಚನ ಪಂಚಾಯತಿ ಮಸ್ತಾಗಿರುತ್ತೆ, ಯಾರು ಮಿಸ್ ಮಾಡ್ಕೊಳ್ದೆ ನೋಡಿ. ಅಂಡ್ ಮಿಕ್ಕಿರೋ ಗಿಲ್ಲಿ ವಿಚಾರದಲ್ಲೂ ಅವರಿಗೆ ಸಖತ್ತಾಗಿ ಕ್ಲಾಸ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಗಿಲ್ಲಿ ವಿಚಾರ ಬಟ್ ಈ ಪ್ರೋಮೋ ಒಳಗಡೆ ಮಾತಾಡಿಲ್ಲ, ಇನ್ನೊಂದು ರಘು ಅವರಿಗೆ ಮಾತಾಡಿರೋದನ್ನ ಮಾತಾಡ್ತಿದಾರೆ ಅಂತ ಅನಿಸ್ತಿದೆ. ಸೊ ಯಾರು ಮಿಸ್ ಮಾಡ್ಕೊಳ್ದೆ ಇವತ್ತಿನ ಕಿಚ್ಚನ ಪಂಚಾಯತಿನ ನೋಡಿ, ನಾನು ನೋಡ್ತೀನಿ. ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತಿರೋದೇನಂದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.